Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಸೊ ಇವತ್ತಿನ ಒಂದು ಸ್ಮಾಲ್ ಲಾಗ್, ಅದರಲ್ಲಿ ನಾನು ರೆಸಿಪಿ ಕೂಡ ಇನ್ಕ್ಲೂಡ್ ಮಾಡಿದ್ದೇನೆ. ಅಂದರೆ ಒಂದು ಎರಡು ಮೂರು ದಿವಸದ್ದು ಲಾಗ್ಸ್ ಇದರಲ್ಲಿದೆ. ಸೊ ಅದರಲ್ಲಿ ಎಲ್ಲಿಗೆ ಹೋಗಿದ್ದೆ, ಏನು ಏನು ಕತೆ, ಏನು ಸಮಾಚಾರ ಅಂತ ಎಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾಯಿದ್ದೀನಿ. ಹಾಗೆ ಇದರಲ್ಲಿ ಎರಡು ರೆಸಿಪೀಸ್ ಇದೆ, ಅದು ತುಂಬಾ ಚೆನ್ನಾಗಿರೋ ಎರಡು ರೆಸಿಪಿ. ಫ್ರೂಟ್ ಸಲಾಡ್ ಆಗಿದೆ, ಅಂದರೆ ಕಸ್ಟರ್ಡ್ ಅಲ್ಲ, ಅದು ಬೇರೆಯೇ. ಮತ್ತೊಂದು ಪುಡ್ಡಿಂಗ್, ಕ್ಯಾರೆಟ್ ಪುಡ್ಡಿಂಗ್. ಅದನ್ನು ಯಾವ ಥರ ಮಾಡೋದಂತ ನಾನು ಇದರಲ್ಲಿ ಹೇಳ್ತೀನಿ. ಕ್ಯಾರೆಟ್ ಪುಡ್ಡಿಂಗ್ ಒಮ್ಮೆ ಹಾಕಿದ್ದೆ ನನ್ನ ಚಾನಲಲ್ಲಿ, ಬಟ್ ಅದು ಬ್ಯಾರಿಯಲ್ಲಿತ್ತು, ಇವಾಗ ಕನ್ನಡದಲ್ಲಿ ಹಾಕ್ತಾ ಇದ್ದೇನೆ. ಸೊ ನಾನು ಸ್ಯಾಟರ್ಡೆ ದಿವಸ ನನಗೊಂದು ನೈಟಿಗೆ ಮದುವೆ ಇತ್ತು. ಅಂದರೆ ನನ್ನ ತಾಯಿ ಮನೆಯ ಆನರಿದ್ದು ಮಗನದ್ದು ಮದುವೆ ಇತ್ತು, ಅಲ್ಲಿಗೆ ಹೋಗಿದ್ವಿ. ಇದು ಲಾಸ್ಟ್ ಸ್ಯಾಟರ್ಡೆಯಿಂದ ತೆಗೆದ ವೀಡಿಯೋ. ನನಗೆ ಹಾಕಲಿಕ್ಕೆ ಟೈಮೇ ಸಿಗಲಿಲ್ಲ, ಮನೆಯಲ್ಲೆಲ್ಲ ಗೆಸ್ಟ್ ಇದ್ದರು. ಹಾಗೆ ಅಲ್ಲಿ ಹೋಗಿ ರಿಟರ್ನ್ ಬರುವಾಗ ಮಾಡಿದ ವೀಡಿಯೋಸ್ ಇದು. ಹೋಗುವಾಗ ಏನು ಮಾಡಲಿಲ್ಲ ನಾನು, ಆಗ್ತಾ ಇರಲಿಲ್ಲ, ಮಗು ಇತ್ತು ಕೈಯಲ್ಲಿ, ಹಾಗೆ ಆಗಲಿಲ್ಲ ನನಗೆ ಮಾಡಲಿಕ್ಕೆ. ಸೊ ತುಂಬಾ ಚೆನ್ನಾಗಿತ್ತು ಫುಡ್ಡು ಆ್ಯಂಡ್ ಹಾಲ್ ಎಲ್ಲನೂ ಕೂಡ. ರಾತ್ರಿ ಇತ್ತು ಮದುವೆ. ಅಂದರೆ ನಾವು ಸಂಜೆ ಸೆವೆನ್ ತರ್ಟಿ ಹೋಗಿ ಏಯ್ಟ್ ನೈನ್ ಕ್ಲಾಕ್ ಒಳಗಡೆ ಬಂದಿದ್ವಿ. ರಸ್ತೆ ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಅಂದರೆ ಅದು ಈದ್ ಮಿಲಾದ್ ಫಂಕ್ಷನ್ ಇತ್ತಲ್ವ ಅದರದ್ದು. ಸೊ ಇವಾಗ ನಾನು ರಷ್ಯನ್ ಫ್ರೂಟ್ ಸಲಾಡ್ ಮಾಡ್ತಾ ಇದ್ದೇನೆ. ರಷ್ಯನ್ ಫ್ರೂಟ್ ಸಲಾಡ್ ಅಂತ ಹೇಳ್ತಾರೆ ಇದಕ್ಕೆ, ಬಟ್ ರಷ್ಯನ್ ಫ್ರೂಟ್ ಸಲಾಡ್ ಆಗಲ್ಲ ಇದು. ಯಾಕೆಂದರೆ ರಷ್ಯನ್ ಫ್ರೂಟ್ ಸಲಾಡಲ್ಲಿ ಅದಕ್ಕೆ ವೆಜಿಟೇಬಲ್ಸ್ ಮಿಕ್ಸ್ ಮಾಡ್ತಾರೆ. ಇದು ಹೈದ್ರಾಬಾದಿಯಲ್ಲಿ ಫೇಮಸ್ ಆಗಿರೋ ಒಂದು ಫ್ರೂಟ್ ಸಲಾಡ್ ನಾನು ಮಾಡ್ತಾ ಇರೋದು. ಸೊ ಅದಕ್ಕಾಗಿ ನಾನು ಅರ್ಧ ಕಪ್ಪಷ್ಟು ವಿಪ್ಪಿಂಗ್ ವಿಪ್ಪಿಂಗ್ ಕ್ರೀಮ್ ಉಂಟಲ್ವ, ಅದನ್ನು ತಗೊಂಡು ಚೆನ್ನಾಗಿ ಬೀಟ್ ಮಾಡ್ತೇನೆ. ಚೆನ್ನಾಗಿ ಅಂದರೆ ನಾವು ಕೇಕ್ಗೆ ಬೀಟ್ ಮಾಡ್ತೀವಲ್ಲ ಆ ಥರ ಬೀಟ್ ಮಾಡಬೇಕಂತ ಏನಿಲ್ಲ, ಸ್ವಲ್ಪ ಬೇ ಬೀಟ್ ಆದರೆ ಸಾಕು. ಆದ ನಂತರ ನಾನು ಅರ್ಧ ಕಪ್ಪಷ್ಟೇ ಇದು ಸಕ್ಕರೆ ಉಂಟಲ್ಲ ಅದನ್ನು ಚೆನ್ನಾಗಿ ಪೌಡ್ರ್ ಮಾಡಿ ಅದನ್ನು ಕೂಡ ಹಾಕಿ ಸ್ವಲ್ಪ ಬೀಟ್ ಮಾಡ್ತಾ ಇದ್ದೇನೆ. ಇವಾಗ ಬೀಟ್ರ್ ಇಲ್ಲ ಅಂತಂದರೆ ಮಿಕ್ಸಿಯಲ್ಲಿ ಕೂಡ ಮಾಡ್ಬೋದು. ನಾನಿವಾಗ ಬೀಟ್ರ್ ಇದೆ ಅಲ್ವಾ ಅದಕ್ಕೆ. ಆದಮೇಲೆ ಒಂದು ಪ್ಯಾಕೆಟಷ್ಟು ನೋಡಿ ನಾನು ಹಾಕ್ತಾ ಇದ್ದೇನೆ ಫ್ರೆಶ್ ಕ್ರೀಮು. ಅದನ್ನು ಈ ಥರ ಓಪನ್ ಮಾಡಬೇಕು. ಓಪನ್ ಚೆನ್ನಾಗಿ ಶೇಕ್ ಮಾಡಿ ಓಪನ್ ಮಾಡಿ ಆದ ನಂತರ ನಾವು ಹಾಕಬೇಕು. ಅದು ಒಂದು ಪ್ಯಾಕೆಟ್ ಫುಲ್ ಹಾಕಿ ಹಾಕಿ ಚೆನ್ನಾಗಿ ಬೀಟ್ ಮಾಡಿ. ಅಂದರೆ ಗಟ್ಟಿ ಆಗಬೇಕೇನಿಲ್ಲ, ಕೇಕಿಗೆ ಹಾಕ್ತೀವಲ್ಲ ಅದು ಗಟ್ಟಿ ಕೂಡ ಆಗಲ್ಲ. ಫ್ರೆಶ್ ಕ್ರೀಮಲ್ಲಿ ಹಾಕಿದರೆ ಅದು ಗಟ್ಟಿ ಆಗೋದು ಇಲ್ಲ. ಆದ ನಂತರ ಅದು ಬೀಟ್ ಮಾಡಿದ ನಂತರ ಒಂದು ಮೂರು ಟೇಬಲ್ ಸ್ಪೂನ್, ಮೂರು ನಾಲ್ಕು ಕೂಡ ಹಾಕ್ಬೋದು ಮಯೋನೀಸ್ ಉಂಟಲ್ವ, ಅದನ್ನು ಹಾಕಿ ಚೆನ್ನಾಗಿ ಈ ಥರ ಬೀಟ್ ಮಾಡಿ. ಅದೇ ಬೀಟ್ರ್ ಇಲ್ಲ ಅಂದರೆ ಮಿಕ್ಸಿ ಜಾರಲ್ಲಿ ಮಾಡಿದ್ರಾಯಿತು. ಮತ್ತು ಇದನ್ನೆಲ್ಲ ಹಾಕುವಾಗ ಬೀಟ್ ಮಾಡಬೇಕಂತೇನಿಲ್ಲ, ಸ್ಪೂನಲ್ಲಿ ಕೂಡ ಮಿಕ್ಸ್ ಮಾಡ್ಬೋದು. ಸೊ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಇದು, ತುಂಬ ಚೆನ್ನಾಗಿ ಕೂಡ ಇತ್ತು. ಇದನ್ನು ಹಾಗೆ ಇದಕ್ಕೆ ಎರಡು ಮೂರು ಟೇಬಲ್ ಸ್ಪೂನಷ್ಟು ಮಿಲ್ಕ್ ಮೇಡ್ ಕೂಡ ಹಾಕಿ. ಮಿಲ್ಕ್ ಮೇಡ್ ಇಲ್ಲ ಅಂದರೆ ಮಿಲ್ಕ್ ಪೌಡ್ರ್ ಬರ್ತದಲ್ಲ ಅದನ್ನು ಹಾಕಿ. ನಾನಿಲ್ಲಿ ಮಿಲ್ಕ್ ಮೇಡ್ ಇತ್ತು, ಸೊ ಹಾಗಾಗಿ ಮೂರು ಟೇಬಲ್ ಸ್ಪೂನಷ್ಟು ಮಿಲ್ಕ್ ಮೇಡ್ ಹಾಕಿ ಚೆನ್ನಾಗಿ ಬೀಟ್ ಮಾಡ್ತಾ ಇದ್ದೇನೆ. ತುಂಬ ಏನು ಬೀಟ್ ಮಾಡಬೇಡಿ, ಇದು ಇಷ್ಟೇ ಸಾಕು ಕನ್ಸಿಸ್ಟೆನ್ಸಿ. ಅದ ನಂತರ ನಿಮಗೆ ಫ್ರೂಟ್ಸ್ ನಿಮ್ಮ ಚಾಯ್ಸ್, ಯಾವ ಫ್ರೂಟ್ಸ್ ಬೇಕಿದ್ದರೆ ಹಾಕ್ಬೋದು. ಅದರಲ್ಲಿ ಪೈನಾಪಲ್, ಆ್ಯಪಲ್ ಹಾಕಲೇಬೇಕು, ಸ್ಕಿಪ್ ಮಾಡಬೇಡಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ವಾಟರ್ ಮೆಲನ್, ದಾಳಿಂಬೆ ಸ್ವಲ್ಪ, ಆ್ಯಪಲ್ ಎರಡು ಆ್ಯಪಲ್ ಹಾಕಿದ್ದೇನೆ, ಸ್ವಲ್ಪ ಗ್ರೇಪ್ಸ್ ಉಂಟಲ್ವ ಅದನ್ನು ಕಟ್ ಮಾಡಿ ಹಾಕಿದ್ದೇನೆ. ಮತ್ತು ಪೈನಾಪಲ್ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಒಂದು ನಾನು ಎರಡು ಕಪ್ಪಷ್ಟು ಪೈನಾಪಲ್ ಹಾಕಿದ್ದೇನೆ. ಆದಮೇಲೆ ಡ್ರೈ ದ್ರಾಕ್ಷಿ ಉಂಟಲ್ಲ ಕಪ್ಪು ಕಲರದ್ದು ಅದು ಹಾಕಿದ್ದೇನೆ, ಮತ್ತು ಬಾದಾಮ್ ಹಾಕಿದ್ದೇನೆ. ಇದನ್ನು ಹಾಕಿ ಇದೇ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಬೇಕಿದ್ದರೆ ಡ್ರೈ ಫ್ರೂಟ್ಸ್ ಯಾವುದು ಹಾಕ್ಬೋದು, ಆ್ಯಂಡ್ ಅದನ್ನು ನೀವು ಗೀಯಲ್ಲಿ ರೋಸ್ಟ್ ಮಾಡಿ ಕೂಡ ಹಾಕ್ಬೋದು. ನಾನು ಬರೀ ಇದೇ ಥರ ಮಾಡಿ ಮಿಕ್ಸ್ ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ ಇದನ್ನು. ಇದು ಅಂದರೆ ತುಂಬಾ ಚೆನ್ನಾಗಿತ್ತು, ನೀವು ಕೂಡ ಇದನ್ನು ಟ್ರೈ ಮಾಡಿ. ಮತ್ತು ನಾನು ಇದರಲ್ಲಿ ಕ್ಯಾರೆಟ್ ಪುಡ್ಡಿಂಗ್ ಕೂಡ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೇನೆ, ಅದನ್ನು ಕೂಡ ನೀವು ನೋಡಿ. ತುಂಬ ಕ್ಯಾರೆಟ್ ಪುಡ್ಡಿಂಗ್ಗೆ ನಾನು ಒಂದು ಕೆ ಜಿಯಷ್ಟು ಕ್ಯಾರೆಟನ್ನು ತಗೊಂಡಿದ್ದೇನೆ. ಅದನ್ನು ನಾನು ಚೆನ್ನಾಗಿ ಗ್ರೇಟ್ ಮಾಡಿ ಅದನ್ನೊಂದು ಸೈಡಲ್ಲಿ ಇಟ್ಟು ಮತ್ತು ನಾನು ಅದಕ್ಕೆ ಅದನ್ನು ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೇನೆ, ಬನ್ನಿ ನೋಡಿ. ಇವಾಗ ಕ್ಯಾರೆಟ್ ಹಾಕೋ ಮುಂಚೆ ಪ್ಯಾನ್ ಬಿಸಿಯಾದಾಗ ಒಂದೆರಡು ಟೇಬಲ್ ಸ್ಪೂನಷ್ಟು ಗೀ ಹಾಕಬೇಕು. ಅದು ಈ ವಿಡಿಯೋದಲ್ಲಿ ಸ್ಕಿಪ್ ಆಯಿತು, ಸೊ ಅದು ನಾನು ಇವಾಗ ಹೇಳ್ತಾ ಇದ್ದೀನಿ. ಆ ಥರ ಹಾಕಿ ಟೇಬಲ್ ಸ್ಪೂನಷ್ಟು ಗೀ ಹಾಕಿ, ಆದ ನಂತರ ನಾವು ತುರಿದ ಕ್ಯಾರೆಟ್ ಉಂಟಲ್ವ ಅದನ್ನು ಹಾಕಿ ಫೋರ್ ಟು ಫೈವ್ ಟೇಬಲ್ ಸ್ಪೂನಷ್ಟು ನಾವು ಮಿಲ್ಕ್ ಪೌಡ್ರ್ ಹಾಕಬೇಕು. ಆದ ನಂತರ ನಮಗೆ ಟೇಸ್ಟ್ ರುಚಿ ಎಷ್ಟು ಬೇಕೋ ಅಷ್ಟನ್ನು ನಾವು ಅಷ್ಟಕ್ಕೆ ನಾವು ಸಕ್ಕರೆ ಹಾಕಬೇಕು. ನಾನಿಲ್ಲಿ ಒಂದು ಐದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೇನೆ. ಅರ್ಧ ಕಪ್ಪಷ್ಟು ಮಿಲ್ಕನ್ನು ಹಾಕಿ, ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ಥರ ಚೆನ್ನಾಗಿ ಇದರಲ್ಲಿ ಬೇಯಬೇಕು. ಅಕಸ್ಮಾತ್ ಮಿಲ್ಕ್ ಮೇಡ್ ಇದ್ದರೆ ಮಿಲ್ಕ್ ಮೇಡ್ ಹಾಕ್ಬೋದು. ನನ್ನ ಹತ್ರ ಮಿಲ್ಕ್ ಮೇಡ್ ಇಲ್ಲ ಅಂತ ಹೇಳಿ ನಾನು ಇದಕ್ಕೆ ಮಿಲ್ಕ್ ಪೌಡ್ರನ್ನು ಹಾಕಿದ್ದೇನೆ. ಸೊ ಸ್ವಲ್ಪ ಆದ ನಂತರ ನಾವು ಲಿಡ್ ಕ್ಲೋಸ್ ಮಾಡಿ ಬಿಡಬೇಕು ಅದನ್ನು ಬೇಯಲಿಕ್ಕೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಆಗ್ತದೆ ಇದೊಂದು ಪುಡ್ಡಿಂಗ್. ನೋಡಿ ಇವಾಗ ಇದೇ ಥರ ಕೈಯಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಆದ ಆದ ನಂತರ ನಾವು ಇದು ಬೆಂದಿದೆ ಅಂತ ನೋಡಬೇಕು. ಇವಾಗ ಇದು ರೆಡಿಯಾಗಿ ಬಂದಿದೆ. ಇದನ್ನು ನಾವು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಬೇಕು. ಅದಕ್ಕೆ ನಾನಿಲ್ಲಿ ಪುಡ್ಡಿಂಗ್ ಟ್ರೇ ತಗೊಂಡಿದ್ದೇನೆ, ಎರಡು ಗ್ಲಾಸ್ ಇದ್ದು. ನೀವು ಯಾವುದರಲ್ಲಿ ಸೆಟ್ ಮಾಡ್ತೀರಾ ಅದನ್ನು ಯೂಸ್ ಮಾಡ್ಬೋದು. ಅದಕ್ಕೆ ನಾನು ಪುಡ್ಡಿಂಗ್ ಟ್ರೇಗೆ ನಾನು ಸ್ವಲ್ಪ ಗೀಯನ್ನು ಅಪ್ಲೈ ಮಾಡ್ತಾ ಇದ್ದೇನೆ ಎರಡು ಟ್ರೇಗೆ. ಮತ್ತು ನಾನು ಸೇಲ್ ಮಾಡುವ ಪುಡ್ಡಿಂಗ್ ಕೂಡ ಇದೇ ಥರ ನಾನು ಮಾಡೋದು, ಅದನ್ನು ನಾನು ಅದೇ ರೀತಿಯಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು. ಅದ ನಂತರ ನಾವು ಕ್ಯಾರೆಟ್ ಉಂಟಲ್ವ ಅದನ್ನು ಈ ಥರ ನಾವು ಹಾಕಬೇಕು. ತುಂಬ ದಪ್ಪದಲ್ಲಿ ಹಾಕಬೇಡಿ, ತೆಳುವಾಗಿ ಸ್ವಲ್ಪ ಹಾಕಿದರೆ ಆಯಿತು, ಎಲ್ಲ ಕಡೆ ಆಗುವಾಗೆ ನಾವು ಇದನ್ನು ಹಾಕಬೇಕು.
ನೋಡಿದ್ರಲ್ಲ ನಾನು ಯಾವ ಥರ ಹಾಕ್ತೇನೆ, ಇದೇ ಥರ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿದರೆ ಆಯಿತು. ಮತ್ತು ಇದನ್ನು ಸೆಟ್ ಆಗಲಿಕ್ಕೆ ಬಿಡಬೇಕು, ಫ್ರಿಜ್ಜಲ್ಲಿ ಇಡಬೇಡಿ, ಹೊರಗಡೆ ಫ್ಯಾನ್ ಹಾಕಿ ಸ್ವಲ್ಪ ತಣ್ಣಗೆ ಆದರೆ ಸಾಕಾಗ್ತದೆ. ಆದ ನಂತರ ನಾನು ಪುಡ್ಡಿಂಗ್ ಡಬಲ್ ಲೇಯರ್ನ ಅಲ್ವಾ ಮಾಡೋದು, ಕೆಳಗಡೆ ಕ್ಯಾರೆಟದ್ದು ಹಾಕಿದ್ದೇನೆ. ಇವಾಗ ಮಿಲ್ಕ್ ಪುಡ್ಡಿಂಗ್ ಅದಕ್ಕೇ ಮೇಲೆ ಹಾಕಲಿಕ್ಕೆ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೇನೆ. ಸೊ ಅದಕ್ಕಾಗಿ ನಾನು ಒಂದು ಲೀಟ್ರಷ್ಟು ಹಾಲು ತಗೊಂಡಿದ್ದೇನೆ. ಹಾಗೆ ಟೇಸ್ಟಿಗೆ ಬೇಕಾದಷ್ಟು ಸಕ್ಕರೆಯನ್ನು ಕೂಡ ಹಾಕಿ, ಸಕ್ಕರೆ ನೋಡುವಾಗ ಜಾಸ್ತಿಯಾಗಿ ಹಾಕಬೇಕು, ಯಾಕೆಂದರೆ ಆ ಸೆಟ್ಟಾಗಿ ಬರುವಾಗ ಸಕ್ಕರೆ ಸ್ವಲ್ಪ ಕಡಿಮೆ ಆಗ್ತದೆ. ಅದಕ್ಕಾಗಿ ಪುಡ್ಡಿಂಗ್ ಸ್ವಲ್ಪ ಸ್ವೀಟಾಗಿಯೇ ಇರಬೇಕು. ಆದ ನಂತರ ಒಂದು ಮೂರು ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡ್ರ್ ಹಾಕಿ, ಎರಡು ಟೇಬಲ್ ಸ್ಪೂನಷ್ಟು ವ್ಯಾನಿಲಾ ಎಸೆನ್ಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರವೇ ನಾವು ಗ್ಯಾಸಲ್ಲಿ ಇಡಬೇಕು. ಅದಕ್ಕಿಂತ ಮುಂಚೆ ಇಡಬಾರ್ದು, ಇಲ್ಲಾಂದರೆ ಗಟ್ಟಿ ಗಟ್ಟಿ ಆಗ್ತದೆ. ಹಾಗಾಗಿ ಸೊ ಮಿಲ್ಕ್ ಮೇಡ್ ಇದ್ದರೆ ಮಿಲ್ಕ್ ಮೇಡ್ ಹಾಕಿ, ನಾನಿಲ್ಲಿ ಮಿಲ್ಕ್ ಮೇಡ್ ಬದಲಿಗೆ ಮಿಲ್ಕ್ ಪೌಡ್ರ್ ಹಾಕ್ತಾ ಇದ್ದೇನೆ. ಸೊ ಇದನ್ನು ನಾವು ಬಾಯ್ಲ್ ಆಗಲಿಕ್ಕೆ ಬಿಡಬಾರ್ದು. ಈ ಥರನೇ ಸ್ವಲ್ಪ ಬಿಸಿ ಆಗುವಲ್ಲೇ ಆಗುವಾಗಲೇ ನಾವು ಚೈನಾ ಗ್ರಾಸನ್ನು ಹಾಕಬೇಕು. ಇದಕ್ಕೆ ನಾನು ಇಪ್ಪತ್ತು ಗ್ರಾಮಷ್ಟು ಚೈನಾ ಗ್ರಾಸನ್ನು ತಗೊಂಡಿದ್ದೇನೆ. ಆ ಚೈನಾ ಗ್ರಾಸ್ ಸೋಕ್ ಮಾಡಿದ್ದು ನಾನು ಇದರಲ್ಲಿ ಹಾಕಲಿಲ್ಲ, ಯಾಕೆಂದರೆ ಎಲ್ರಿಗೂ ಗೊತ್ತಿರೋ ವಿಷಯ. ಆ್ಯಂಡ್ ನಾನು ಮೊದಲು ಪುಡ್ಡಿಂಗ್ ಎಲ್ಲ ಮಾಡುವಾಗ ಅದನ್ನು ಯಾವ ಥರ ಮಾಡಿದ್ದೇನೆ ಅಂತ ನೀವು ನೋಡ್ಬೋದು. ಸೊ ಇವಾಗ ಅದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ತೇನೆ. ಇದನ್ನು ಬಾಯ್ಲ್ ಆಗಬಾರ್ದು. ಪುಡ್ಡಿಂಗ್ ನಾವು ಮಾಡುವಾಗ ಒಂದೊಂದು ಪುಡ್ಡಿಗೆ ಪುಡ್ಡಿಂಗ್ಗೆ ಬಾಯ್ಲ್ ಆಗಬೇಕು, ಒಂದೊಂದಕ್ಕೆ ಅದನ್ನು ಬಾಯ್ಲ್ ಆಗಲಿಕ್ಕೆ ಬಿಡಬಾರ್ದು. ಸೊ ಇವಾಗ ಇದು ಸ್ವಲ್ಪ ಬಿಸಿ ಆದರೆ ಸಾಕು. ಆ್ಯಂಡ್ ಇದು ಚೈನಾ ಗ್ರಾಸ್ ಎಲ್ಲ ಉಂಟಲ್ವ, ಅದೆಲ್ಲ ಸ್ವಲ್ಪ ಮೆಲ್ಟ್ ಆದರೆ ಸಾಕು. ಇವಾಗ ನಮ್ಮದು ಪುಡ್ಡಿಂಗ್ ರೆಡಿ ಆಯಿತು, ಇದು ಮಿಲ್ಕಿದ್ದು. ಇವಾಗ ನಾವು ಫ್ಲೇಮ್ ಆಫ್ ಮಾಡೋಣ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಇದನ್ನು ನಾವು ಸೋಸಿ ತೆಗಿಬೇಕು. ಇದರದ್ದು ಅಂದರೆ ಚೈನಾ ಗ್ರಾಸದ್ದೆಲ್ಲ ಒಂಥರ ಕಸ ರಫ್ ಆಗಿರ್ತದೆ, ಅದ್ರಲ್ಲಿ ಕೂಡ ಇರ್ತದೆ. ಅದನ್ನು ಕೂಡ ನಾವು ವೇಸ್ಟೇಜಲ್ಲಿದ್ದದನ್ನು ಈ ಥರ ಮಾಡಿ ತಗೊಂಡ್ರೆ ನಮಗೆ ಸ್ಮೂತಿಯಾಗಿ ಮಿಲ್ಕ್ ಸಿಗ್ತದೆ. ಸೊ ಹಾಗಾಗಿ ಅದಕ್ಕೆ ನಾನು ಇವಾಗ ಹೋಗ್ತಾ ಇಲ್ಲ, ಅದಕ್ಕೆ ಸ್ಪೂನಲ್ಲಿ ಕೂಡ ಮಾಡಿದ್ದೇನೆ. ಇವಾಗ ನೋಡಿ ಎಷ್ಟು ವೇಸ್ಟೇಜ್ ಉಂಟು ಅದರದ್ದು ಅಂತ. ಅದು ಅಂದರೆ ಚೈನಾ ಗ್ರಾಸದು ಆ್ಯಂಡ್ ಹಾಲಿಂದೆಲ್ಲ ಇರ್ತದಲ್ವ, ಅದಕ್ಕಾಗಿ. ಸೊ ಇವಾಗ ಇದನ್ನು ನಾವು ಪುಡ್ಡಿಂಗ್ ಟ್ರೇ ಉಂಟಲ್ವ, ಕ್ಯಾರೆಟ್ ಸೆಟ್ ಮಾಡಿ ಇಟ್ಟದ್ದು, ಅದಕ್ಕೆ ನಾವು ಹಾಕಬೇಕು. ಬಿಸಿ ಇರುವಾಗಲೇ ನಾವು ಇದನ್ನು ಅದಕ್ಕೆ ಹಾಕಬೇಕು. ಆ್ಯಂಡ್ ಹಾಕುವಾಗ ನಾವು ಅದನ್ನು ಮೆಲ್ಲಗೆ ಹಾಕಬೇಕು, ಒಮ್ಮೆಲೆ ಹಾಕಲಿಕ್ಕೆ ಹೋಗಬಾರ್ದು. ಯಾಕೆಂದರೆ ಕ್ಯಾರೆಟ್ ಉಂಟಲ್ವ, ಅದು ಮೇಲ್ಗಡೆ ಬರ್ತದೆ. ಹಾಗಾಗಿ ಇವಾಗ ನಾನು ಯಾವ ಥರ ಇದನ್ನು ಹಾಕ್ತಾ ಇದ್ದೇನೆ ಅದೇ ಥರ ನೀವು ಹಾಕಿದರೆ ಆಯಿತು. ಮತ್ತು ಬೇಕಿದ್ದರೆ ನಿಮಗೆ ಗಾರ್ನಿಷ್ಗೆ ಯಾವುದು, ಆ್ಯಂಡ್ ಕ್ಯಾರೆಟ್ ಉಂಟಲ್ವ, ನಾವು ಈ ಥರ ಮಾಡಿದ್ದು ಕ್ಯಾರೆಟ್ ಅಲ್ವಾ, ಅದನ್ನು ಕೂಡ ಮೇಲ್ಗಡೆ ಹಾಕ್ಬೋದು. ನಾನು ಇದಕ್ಕೆ ಬೇರೆ ಏನು ಹಾಕ್ಲಿಕ್ಕೆ ಹೋಗೋದಿಲ್ಲ, ಇದಕ್ಕೆ ನಾನು ಬಾದಾಮನ್ನು ಹಾಕ್ತಾ ಇದ್ದೇನೆ. ಸೊ ಇವಾಗ ಇದು ನಿಮಗೆ ಫುಲ್ಲು ಬೇಕಿದ್ದರೆ ಫುಲ್ ಕೂಡ ಹಾಕ್ಬೋದು, ತಿನ್ನಾಗಿ ಬೇಕಿದ್ದರೆ ಸ್ವಲ್ಪ ಹಾಕಬೇಕು. ಆ್ಯಂಡ್ ನಾನು ಸೇಲ್ ಯಾವ ಥರ ಮಾಡೋದಂತ ಹೇಳಿದೆಲ್ವ, ಇದೇ ಇದೇ ಕ್ವಾಂಟಿಟಿಯಲ್ಲಿ ನಾನು ಮಾಡೋದು. ಅದನ್ನು ನಾನು ಈ ಥರದ ಬಾಕ್ಸಿಗೆ, ದೊಡ್ಡದು ಬೇಕಿದ್ದರೆ ಈ ಬಾಕ್ಸ್, ಸಣ್ಣ ಚಿಕ್ಕ ಬಾಕ್ಸ್ ಉಂಟಲ್ಲ ಇದಕ್ಕೆ ಹಾಕೋದು. ಇದೆಲ್ಲ ನಾವು ಬಿಸಿ ಇರುವಾಗಲೇ ನಾವು ಫ್ರಿಜ್ಜಲ್ಲಿ ಇಡಬಾರ್ದು, ತಣ್ಣಗೆ ಆದ ನಂತರ ನಾವು ಫ್ರಿಜ್ಜಲ್ಲಿ ಇಡಬೇಕು. ಇವಾಗ ಇದಕ್ಕೆ ನಾವು ಫುಲ್ ಹಾಕ್ಬಾರ್ದು, ಇಷ್ಟೇ ಹಾಕಬೇಕು. ಆ್ಯಂಡ್ ಇದಕ್ಕೆ ನೀವು ಗಾರ್ನಿಷ್ ಯಾವ ಥರ ಬೇಕಾದರೂ ಮಾಡ್ಬೋದು, ಬಾದಾಮು ಅಥವಾ ಚೊಕೊ ಚಿಪ್ಸ್, ಅಲ್ಲ ಅಂದರೆ ಪಿಸ್ತಾ, ಈ ಥರ ಯಾವುದನ್ನು ಹಾಕ್ಬೋದು. ಆ್ಯಂಡ್ ಇದರಲ್ಲಿ ಏರ್ ಬಬಲ್ಸ್ ಇರ್ತದಲ್ವ, ಅದನ್ನು ನಾವು ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ತೆಗಿಬೇಕು. ಆ್ಯಂಡ್ ಇದೊಂದು ಟ್ರೈ ಇರ್ತದಲ್ವ, ಇದರಲ್ಲಿ ಕೂಡ ಹಾಕಿ ನಾವು ಫಾಯಿಲ್ ಪೇಪರ್ ಅಥವಾ ರಿಂಗ್ ರ್ಯಾಪರ್ ಇರ್ತದಲ್ವ, ಅದನ್ನು ಹಾಕಿ ಕೂಡ ನಾವು ಇದರಲ್ಲಿ ಕೂಡ ಸೇಲ್ ಮಾಡ್ಬೋದು. ನಾನು ಈ ಥರದ ಬಾಕ್ಸಲ್ಲೆಲ್ಲ ನಾನು ಸೇಲ್ ಮಾಡ್ತಾ ಇದ್ದೇನೆ. ಮಾಡುವಾಗ ನಾವು ಅದು ಬಾಕ್ಸಿಗೆಲ್ಲ ಎಷ್ಟು ಬೀಳ್ತದೆ ಎಲ್ಲ ನೋಡಿ ನಾವು ಅದರ ರೇಟನ್ನು ಹಾಕಿದರೆ ಆಯಿತು. ಸೊ ಇವಾಗ ನೋಡಿದ್ರಲ್ಲ ಗೈಸ್ ನೀವು, ನಾನು ಪುಡ್ಡಿಂಗ್ ಯಾವ ಥರ ಮಾಡಿದ್ದೇನೆ ಅಂತ. ಇದನ್ನೆಲ್ಲ ನಾನಿವಾಗ ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ. ಇದು ನಾನು ಇವಾಗ ಮನೆಯಲ್ಲಿ ತಿನ್ನಲಿಕ್ಕೆ ಅಂತ ಮಾಡಿದ್ದು. ಇವಾಗ ನಮ್ಮ ಟ್ರೇಯಲ್ಲಿದ್ದ ಪುಡ್ಡಿಂಗ್ ಉಂಟಲ್ಲ, ಸ್ವಲ್ಪ ಸೆಟ್ಟಾಗಿ ಬರ್ತದಲ್ಲ, ಸ್ವಲ್ಪ ಸ್ವಲ್ಪ ಕೈಗೆ ಅಂಟುವುದಿಲ್ಲ, ಸೆಟ್ಟಾಗಿ ಬಂದಿದೆ, ಸ್ವಲ್ಪ ಫುಲ್ ಅಲ್ಲ. ಆವಾಗ ನಾವು ಗಾರ್ನಿಷ್ ಮಾಡಬೇಕು. ಇದಕ್ಕೆ ನಾನು ಜಸ್ಟ್ ಬಾದಾಮ್ ಸ್ಲೈಸಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಬೇಕಿದ್ರೆ ಆ ಕ್ಯಾರೆಟ್ ಅಲ್ವ ಉಂಟಲ್ಲ, ಅದನ್ನು ಕೂಡ ಹಾಕ್ಬೋದು, ನಾನು ಹಾಕಲಿಲ್ಲ.
ಈ ಥರ ಹಾಕ್ತಾ ಇದ್ದೇನೆ. ಇವಾಗ ನಾವು ಇದನ್ನು ಫ್ರಿಜ್ಜಲ್ಲಿಟ್ಟು ನೆಕ್ಸ್ಟ್ ಡೇ, ನಾನಿದು ನೈಟ್ ಮಾಡ್ತಾ ಇರೋದು. ಮರು ದಿವಸ ನಮ್ಮ ಮನೆಗೆ ಗೆಸ್ಟ್ ಬರ್ತಾರೆ, ಅಂದರೆ ನನ್ನ ಕಸಿನ್ ಸಿಸ್ಟರ್ ಆ್ಯಂಡ್ ಅವಳ ಹಸ್ಬೆಂಡ್ ಬರ್ತಾ ಇದ್ದಾರೆ. ಅವರನ್ನು ನಾನು ಇನ್ವೈಟ್ ಮಾಡಿದ್ದೆ ಒಂದು ಪಾರ್ಟಿಗೆ. ಸೊ ಅದಕ್ಕಾಗಿ ಅವರಿಗಾಗಿ ಇದನ್ನು ನಾನು ರಾತ್ರಿ ಮಾಡಿಡೋದು. ಇದನ್ನೆಲ್ಲ ಮಾಡಿ ಮಲಗುವಾಗ ನಾನು ಒಂದು ಎರಡು ಗಂಟೆಯಷ್ಟು ಟೈಮ್ ಆಗಿದೆ. ಯಾಕೆಂದರೆ ನನಗೆ ಒಬ್ಬಳೇ ಇರೋದು ನಾನು ಮಾಡಲಿಕ್ಕೆ, ಮತ್ತು ನೆಕ್ಸ್ಟ್ ಡೇ ಅವರು ಬರುವಾಗ ಮಾಡಲಿಕ್ಕೇನೂ ಆಗೋದಿಲ್ಲ, ತುಂಬ ಕೆಲಸ ಇರ್ತದಲ್ವ. ಆ್ಯಂಡ್ ಮಗುನೂ ಬಿಡೋದಿಲ್ಲ. ಒಬ್ಬರೇ ಇರುವಾಗ ನಾವು ಯಾವ ಥರ ಫುಡ್ಡು, ಇವಾಗ ಪಾರ್ಟಿ ಎಲ್ಲ ಅರೇಂಜ್ ಮಾಡ್ತೀವಿ, ಗೆಟ್ ಟುಗೆದರ್ ಈ ಥರ ಏನಾದರೂ ಇರ್ತದೆ ಮನೇಲಿ ಫಂಕ್ಷನ್, ಆವಾಗ ನಾವು ಈ ಥರದ ಸ್ವೀಟ್ ಐಟಮ್, ಸಲಾಡ್ ಐಟಮ್ ಇದನ್ನೆಲ್ಲ ಮುಂಚೆನೇ ಮಾಡಿ ಇಡಬೇಕು.
ಒಂದು ದಿವಸ
ಆವಾಗ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ತುಂಬ ಕೆಲಸ ಏನಿರುವುದಿಲ್ಲ. ನಾನು ಇದರಲ್ಲಿ ಮತ್ತೆ ಇನ್ಕ್ಲೂಡ್ ಮಾಡಿ ಬಿರಿಯಾನಿ ಮಾಡಿದ್ದೆ ನೋಡಿದ್ರಲ್ಲ ಪಾರ್ಟಿಗೆ. ನಾನು ಆ ಡೆಸರ್ಟನ್ನು ಯಾವ ಯಾವ ಥರ ಸರ್ವ್ ಮಾಡಿದೆ ಅಂದರೆ, ಕೆಳಗಡೆ ನಾವು ಆ ಪುಡ್ಡಿಂಗನ್ನು ಇಟ್ಟಿದ್ದೇನೆ, ಮೇಲ್ಗಡೆ ಐಸ್ ಕ್ರೀಮ್ ಹಾಕಿ ಸ್ವಲ್ಪ ರೋಸ್ ಸಿರಪ್ ಉಂಟಲ್ವ ಅದನ್ನು ಹಾಕಿ ಬಾದಾಮ್ ಪಿಸ್ತಾ ಇದನ್ನೆಲ್ಲ ಹಾಕಿ ಸರ್ವ್ ಮಾಡಿದ್ದೇನೆ. ತುಂಬಾ ಚೆನ್ನಾಗಿತ್ತು ಎರಡು ಕೂಡ ರೆಸಿಪಿ. ನೀವು ಕೂಡ ಟ್ರೈ ಮಾಡಿ. ಮತ್ತು ಮನೆಗೆ ಬಂದು ಅವರು ಕೂಡ ಊಟ ಮಾಡಿದೆ ಎಲ್ಲ ನಾನು ಅದರಲ್ಲಿ ಹಾಕಲಿಲ್ಲ, ಯಾಕೆಂದರೆ ಅವ್ರಿಗೆ ಮುಖ ತೋರಿಸೋದು ಆ ಥರ ಇಷ್ಟ ಆಗಲ್ಲಲ್ವ. ಅದಕ್ಕೆ ಈ ಒಂದು ಸಲಾಡ್ ಉಂಟಲ್ವ, ಫ್ರೂಟ್ ಸಲಾಡ್, ಇದು ಕೂಡ ತುಂಬಾ ಚೆನ್ನಾಗಿದೆ. ರಷ್ಯನ್ ಸಲಾಡ್ ಅಲ್ಲ ಇದು, ಹೈದರಾಬಾದಿಯಲ್ಲಿ ಈ ಥರ ಫೇಮಸ್ ಆಗಿತ್ತು. ರಷ್ಯನ್ ಸಲಾಡಿಗೆ ಯಾವತ್ತು ವೆಜಿಟೇಬಲ್ಸ್ ಇರ್ತದೆ, ಅದು ಮಾಡ್ತಾರೆ.
ಅದನ್ನು ಹಾಕಿ.
ಸೊ ಇವತ್ತಿನ ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಲಿಕ್ಕೆ ಕೂಡ ಮರಿಬೇಡಿ. Thank you for watching.